ಜೆಪುö್ಪ ಮಹಾಕಾಳಿ ಪಡಪು ಅಂಡರ್ ಪಾಸ್ ಹಾಗೂ ಪಾಂಡೇಶ್ವರ ರೈಲ್ವೆ ಮೇಲ್ಸೇತುವೆ ಹೋರಾಟ ಸಮಿತಿ ಮಂಗಳೂರು ವತಿಯಿಂದ ಸಾಮೂಹಿಕ ಧರಣಿ ಸತ್ಯಾಗ್ರಹ ನಡೆಯಿತು. ಜೆಪುö್ಪ ಮಹಾಕಾಳಿ ಪಡಪು ರೈಲ್ವೆ ಅಂಡರ್ ಪಾಸ್ ನಿರ್ಮಾಣ ಕಾರ್ಯ ತ್ವರಿತಗತಿಯಲ್ಲಿ ಪೂರ್ಣಗೊಳಿಸಲು ಒತ್ತಾಯಿಸಿ ವಾಹನ ಸಂಚಾರಕ್ಕೆ ಅಯೋಗ್ಯವಾಗಿರುವ ಪರ್ಯಾಯ ಒಳರಸ್ತೆಯನ್ನು ಕೂಡಲೇ ಸರಿಪಡಿಸಲು ಆಗ್ರಹಿಸಿ ಪಾಂಡೇಶ್ವರದಲ್ಲೂ ರೈಲ್ವೆ ಮೇಲ್ಸೇತುವೆ ನಿರ್ಮಿಸಲು ಒತ್ತಾಯಿಸಿ ಪ್ರತಿಭಟನೆ ನಡೆಸಲಾಯಿತು. ಮಹಾಕಾಳಿ ಪಡಪು ರೈಲ್ವೆ ಗೇಟ್ ಬಳಿ ಈ ಒಂದು ಪ್ರತಿಭಟನೆ ನಡೆಯಿತು.
ಟೆಂಪರರಿ ವ್ಯವಸ್ಥೆ ಅಂತ ಹೇಳ್ತಾರೆ. ಆದ್ರೆ ನಾವು ಅವ್ರ ಬಗ್ಗೆ ಪ್ರಶ್ನೆ ಕೇಳಿದಾಗ, ಇಲ್ಲ, ಬರುವಂತ ಎಲ್ಲಾ ಪ್ಯಾಸೆಂಜರ್ ಟ್ರೈನ್ಗಳು ಇನ್ನು ಮುಂದಕ್ಕೆ ಪಾರ್ಕಿಂಗ್ಗೋಸ್ಕರ ಇಲ್ಲಿ ಗೂಡ್ ಶೆಡ್ಗೆ ಬರ್ತಾ ಇದೆ ಅಂತೇಳಿ. ನೀವು ಒಂದು ಅಂದಾಜು ಮಾಡಿ, ಒಂದು ವೇಳೆ ಎಲ್ಲಾ ವೆಹಿಕಲ್ಗಳು ಅಲ್ಲಿ ಟ್ರೈನ್ಗಳು ಪಾರ್ಕಿಂಗ್ ವ್ಯವಸ್ಥೆಗೆ ಬಂದ್ರೆ ಪಾಂಡವೇಶ್ವರ.
ಸಮಿತಿಯನ್ನ ರಚನೆ ಮಾಡಿ ಅದರ ಭಾಗವಾಗಿ ಇವತ್ತಿನ ಪ್ರಮುಖ ಪ್ರಶ್ನೆ ಇದು. ಜೆಪುö್ಪ ಮಹಾಕಾಳಿ ಪಡಪು ಅಂಡರ್ ಪಾಸ್ ಅಂದ್ರೆ ಇಲ್ಲಿನ ಸ್ಥಳೀಯರಿಗೆ ಸಂಬಂಧಪಟ್ಟಂತ ವಿಚಾರ ಅಲ್ಲ ಇದು. ಇದು ಮಂಗಳೂರು ಮತ್ತು ಇಡೀ ದಕ್ಷಿಣಕನ್ನಡ ಜಿಲ್ಲೆಯಲ್ಲಿ.